ವಸ್ತುವಾಚಕ ನಾಮಪದಗಳು. ವಸ್ತುವಾಚಕ ನಾಮಪದಗಳೊಳಗೆ ಎಷ್ಟು ವಿಧಗಳದಾವು? ಯಾವ್ಯಾವು? Very good. ಹಾಂ, ಇಲ್ಲೊಂದು ಬಾಕ್ಸ್ ಕಾಣ್ಸಕತ್ತೈತೆ ನಿಮ್ಗೆ. ಈ ಬಾಕ್ಸ್ ಒಳಗೆ ನಾನು ರೂಢನಾಮ, ಅಂಕಿತನಾಮ ಮತ್ತು ಅನ್ವರ್ಥನಾಮಗಳ ಮೂರು ಲೋಟಗಳನ್ನು ಹಾಕೀನಿ, ಕಾಣಿಸುತ್ತಾ? ಆಮೇಲೆ ಅದ್ರ ಉದಾಹರಣೆಗಳನ್ನು ಕೂಡ ಬರೆದು ಹಾಕೀನಿ. ಹಾಂ, ನೀವೇನು ಮಾಡ್ಬೇಕಂತಂದ್ರೆ ಒಬ್ಬೊಬ್ಬರೇ ಬರಬೇಕು, ಈ ಉದಾಹರಣೆಗಳನ್ನು ತಗೋಬೇಕು. ತಗೊಂಡು ಅದು ರೂಢನಾಮ ಇದ್ದರೆ ರೂಢನಾಮದ ಲೋಟಕ್ಕೆ ಹಾಕಬೇಕು, ಅಂಕಿತನಾಮದ ಉದಾಹರಣೆ ಆಗಿದ್ದರೆ ಅಂಕಿತನಾಮಕ್ಕೆ ಹಾಕಬೇಕು, ಅನ್ವರ್ಥನಾಮದ ಉದಾಹರಣೆ ಆಗಿದ್ದರೆ ಅನ್ವರ್ಥನಾಮದ ಲೋಟದಲ್ಲಿ ಅದನ್ನು ಹಾಕಿ ಹೋಗ್ಬೇಕು. ಮಾಡ್ತೀರಾ ಈ ಚಟುವಟಿಕೆನ? ಹ್ಞೂ, ಯಾರು ಬರ್ತೀರಿ ಫಸ್ಟು? ಹ್ಞೂ, ಬಾ.
ಹುಡುಗ.
ಹುಡುಗ. ಹ್ಞೂ, ಯಾವ ನಾಮಪದ?
ರೂಢನಾಮ.
Very good. Next, ಬೇಗ ಬೇಗ ಬರ್ಬೇಕಾ?
ಕರ್ನಾಟಕ.
ಕರ್ನಾಟಕ. ಹ್ಞೂ, ಯಾವುದು ಯಾವುದಕ್ಕೆ ಉದಾಹರಣೆ?
ಅಂಕಿತನಾಮ.
ಹ್ಞೂ, ವೆರಿ ಗುಡ್. ನೆಕ್ಸ್ಟ್.
ಬಾಲಕ.
ಭಾರತ.
ಬಾಲಕ.
ಬಾಲಕ. ಹ್ಞೂ, ರೂಢನಾಮ.
ರೂಢನಾಮ.
Very good.
ಹಳ್ಳಿ.
ಹಳ್ಳಿ. ಹ್ಞೂ, ಯಾವುದಕ್ಕೆ ಉದಾಹರಣೆ ಅದು?
ರೂಢನಾಮ.
ಹ್ಞೂ, ನೆಕ್ಸ್ಟ್.
ಮಿಸ್ ಗಲಾಟೆ ಮಾಡ್ತಾರೆ. ನಿಂಬೆ ಗಿಡ.
ನಿಂಬೆ ಗಿಡ. ನಿಂಬೆ ಗಿಡ ಯಾವುದಕ್ಕೆ ಉದಾಹರಣೆ ಅದು?
ಅಂಕಿತನಾಮ.
ಹ್ಞೂ, ವೆರಿ ಗುಡ್. ದೆಹಲಿ ಯಾವುದಕ್ಕೆ ಉದಾಹರಣೆ ಅದು?
ದೆಹಲಿ. ಅಂಕಿತನಾಮ.
ಹ್ಞೂ, ನೆಕ್ಸ್ಟ್.
ರಾಮ.
ರಾಮ ಯಾವುದಕ್ಕೆ ಉದಾಹರಣೆ?
ಅಂಕಿತನಾಮ.
ಹ್ಞೂ,
ಸಾಗರ. ರೂಢನಾಮ.
ವೆರಿ ಗುಡ್. ಹ್ಞೂ
ಬೆಟ್ಟ.
ಹ್ಞೂ,
ರೂಢನಾಮ.
Very good. Next.
ಕಲಾವೀರ ವಿಧ.
ಕಲಾವಿದ. ಹ್ಞೂ, ಯಾವುದಕ್ಕೆ ಉದಾಹರಣೆ ಇದು?
ಅನ್ವರ್ಥನಾಮ.
ಹ್ಞೂ.
ವೀರ.
ವೀರ ಯಾವುದಕ್ಕೆ ಉದಾಹರಣೆ?
ಅನ್ವರ್ಥ ನಾಮ.
ನಾಮ, ಅನ್ವರ್ಥನಾಮ. ಹ್ಞೂ, ವೆರಿ ಗುಡ್. ಸೈನ್ಯ.
ಸೈನ್ಯ.
ಸೈನ್ಯ ಯಾವುದಕ್ಕೆ ಉದಾಹರಣೆ?
ರೂಢನಾಮ.
ಹ್ಞೂ, ವೆರಿ ಗುಡ್.
ರಾಜ.
ರಾಜ ಯಾವುದಕ್ಕೆ ಉದಾಹರಣೆ?
ರೂಢನಾಮ.
Very good. Next.
ಕುಂಟ.
ಕುಂಟ. ಹ್ಞೂ ಯಾವುದಕ್ಕೆ ಉದಾಹರಣೆ ಇದು?
ಅನ್ವರ್ಥನಾಮ.
Very good. Next.
ಜನರು.
ಜನರು ಯಾವುದಕ್ಕೆ ಉದಾಹರಣೆ?
ರೂಢನಾಮ.
ಹ್ಞೂ ನೆಕ್ಸ್ಟ್.
ಹಿಮಾಲಯ.
ಹಿಮಾಲಯ. ಹ್ಞೂ ಹಿಮಾಲಯ ಯಾವುದಕ್ಕೆ ಉದಾಹರಣೆ?
ಅಂಕಿತನಾಮ.
ಹ್ಞೂ ನೆಕ್ಸ್ಟ್.
ಮಾವು.
ಮಾವು. ಮಾವು ಯಾವುದಕ್ಕೆ ಉದಾಹರಣೆ?
ಅಂಕಿತನಾಮ.
ಹ್ಞೂ ನೆಕ್ಸ್ಟ್. ಬರ್ ಜಲ್ ಜಲ್ದಿ.
ವಿಜಯನಗರ.
ವಿಜಯನಗರ ಯಾವುದಕ್ಕೆ ಉದಾಹರಣೆ?
ಇದು ಅಂಕಿತನಾಮ.
ಹ್ಞೂ
ದರ್ಜಿ.
ದರ್ಜಿ. ಹ್ಞೂ ಹ್ಞೂ
ಅನ್ವರ್ಥನಾಮ. ಮುದುಕಿ.
ಮುದುಕಿ ಯಾವುದಕ್ಕೆ ಉದಾಹರಣೆ?
ಅನ್ವರ್ಥನಾಮ.
Very good.
ಮರ.
ಮರ ಯಾವುದಕ್ಕೆ ಉದಾಹರಣೆ ಅವ?
ರೂಢನಾಮ.
Very good.
ವೈದ್ಯ.
ವೈದ್ಯ. ಹ್ಞೂ Very good.
ಅನ್ವರ್ಥನಾಮ. Bharat.
Bharat.
ಅಂಕಿತನಾಮ.
Very good.
ವ್ಯಾಪಾರಿ.
ಯಾವುದಕ್ಕೆ ಉದಾಹರಣೆ?
ಅನ್ವರ್ಥನಾಮ.
ಹ್ಞೂ ನೆಕ್ಸ್ಟ್.
ಡುಮ್ಮ.
ಡುಮ್ಮ ಯಾವುದಕ್ಕೆ ಉದಾಹರಣೆ?
ಅನ್ವರ್ಥನಾಮ.
Very good.
ಗುಮಾಸ್ತ.
ಹ್ಞೂ ಹ್ಞೂ ವೆರಿ ಗುಡ್.
ಅನ್ವರ್ಥನಾಮ.
ಬರ್ರಿ ಬೇಗ ಬೇಗ.
ಯೋಗಿ.
ಯೋಗಿ ಯಾವುದಕ್ಕೆ ಉದಾಹರಣೆ?
ಅನ್ವರ್ಥನಾಮ.
ಹ್ಞೂ ವೆರಿ ಗುಡ್.
ಜಾಣ.
ಜಾಣ. ಹ್ಞೂ ಹ್ಞೂ ನೆಕ್ಸ್ಟ್.
ಅನ್ವರ್ಥನಾಮ.